ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇಂದು ನಾವು Badamiಯಿಂದ ಒಂದು ಸದುದ್ದೇಶದ ಹೃದಯ ಸ್ಪರ್ಶಿ ಸುದ್ದಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ದಿನಾಂಕ ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಈ ದಿನ Badamiಯಲ್ಲಿ ನಡೆದ ಒಂದು ಸಮಾಜಮುಖಿ ಸೇವೆ ಎಲ್ಲರಿಗೂ ಮೆಚ್ಚುಗೆಯಾಗಿದೆ. Badami ತಾಲೂಕಿನಲ್ಲಿ ಮುಂದಿನ ರಾಜಕೀಯ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಯುವ ಧುರೀಣರು ಶ್ರೀ ಮಲ್ಲಿಕಾರ್ಜುನ್ ಅಡವೆಪ್ಪ ವಡ್ಡರವರು Badami ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲನ್ನ ವಿತರಿಸಿದರು. ಈ ಕಾರ್ಯಕ್ರಮದಿಂದ ಆಸ್ಪತ್ರೆಯ ರೋಗಿಗಳಿಗೆ ಸಂಭ್ರಮ ಹಾಗೂ ಶ್ರದ್ಧೆ ಮೂಡಿತು. ಇಷ್ಟೇ ಅಲ್ಲದೆ Badamiಯ ಶ್ರೀ ಚಾಲುಕ್ಯ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕಗಳು ಮತ್ತು ಪೆನ್ಗಳನ್ನು ವಿತರಿಸಲಾಯಿತು. ಈ ಕಾರ್ಯದ ಮೂಲಕ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸದತ್ತ ಮತ್ತಷ್ಟು ಉತ್ಸಾಹ ಮೂಡಿದೆ. ಈ ಎರಡು ಮಹತ್ವದ ಕಾರ್ಯಕ್ರಮಗಳು ಮಲ್ಲು ವಡ್ಡರ್ ಅಭಿಮಾನಿ ಬಳಗ Badami ವತಿಯಿಂದ ಆಯೋಜಿಸಲಾಗಿದ್ದು, ಸಾಮಾಜಿಕ ಜವಾಬ್ದಾರಿಯ ಒಂದು ಸುಂದರ ಮಾದರಿಯಾಗಿ ಮೂಡಿಬಂದಿದೆ. ಈ ರೀತಿಯ ಸಮಾಜಮುಖಿ ಸೇವೆಗಳು ಇತರರಿಗೂ ಪ್ರೇರಣೆ ನೀಡಬೇಕು ಎಂಬುದು ನಮಗೂ ನಂಬಿಕೆ. ಶ್ರೀ ಮಲ್ಲಿಕಾರ್ಜುನ್ ಅಡವೆಪ್ಪ ವಡ್ಡರ್ ಹಾಗೂ ಅವರ ತಂಡದ ಈ ಕಾರ್ಯಗಳಿಗೆ ನಮ್ಮ ಮೆಚ್ಚುಗೆಗಳು ಮತ್ತು ಶುಭಾಶಯಗಳು. ಇಂತಹ ಇನ್ನಷ್ಟು Badamiಯ ಸ್ಥಳೀಯ ಸುದ್ದಿಗಳು, ಸಮಾಜಮುಖಿ ಸೇವೆ ಹಾಗೂ ಸಾರ್ವಜನಿಕ ಕಾರ್ಯಕ್ರಮಗಳ ವಿಡಿಯೋಗಳಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Badamiಯ ಹೆಮ್ಮೆ ನಿಮ್ಮ ಮುಂದೊಂದಿದೆ ನಮ್ಮ ಉದ್ದೇಶ. ವರದಿಗಾರ ವೈ ಎಚ್ ವಾಲಿಕಾರ್, Kanaka Tv, Bagalkot. ನಮಸ್ಕಾರಗಳು.
ಹೇಳುವೆ ನಾನೆಂದು
ಸೀದಾ ಮಾಡ್ಬೇಕಿಲ್ಲ ವಿಡಿಯೋ.
ಸೀದಾ ಇದಾಗಲ್ಲ ಕಟ್ಟ ವಿಡಿಯೋ.
ಹ್ಮ್. ಹ್ಮ್. ಇಂದ ಇರ್ಕಿ ಇತ್ತೊಂಬರ.
ಇಚ್ಚಡಿ ಇರ್ಕೊಟ್ಟಿ ಅರ್ಕೊಟ್ಟಿ ಅಮರ್ತ.
Happy birthday to you. Happy birthday to you. Happy birthday, dear my friend. Happy birthday.
ಚಿಮ್ಮನಕಟ್ಟಿಯವರು ಬಹಳ ಸಣ್ಣ ವಯಸ್ಸಿನ ಹಿರಿಯ ಸಚಿವರು ಅಂತ ಹೇಳಿ ಭೀಮಸಿಂಗ್ ಚಿಮ್ಮನಕಟ್ಟಿ ಸಾಹೇಬರು ಆ ರೀತಿ ಒಂದು ಭವಿಷ್ಯನ ಕಂಡು ಶಾಸಕರಾದಂತೆ ಚಾಲುಕ್ಯ ಕರ್ನಾಟಕ ಒಂದು ಕಡೆ ಹೆಗ್ಗಳಿಗಾದ್ರೆ, ಇಂಥ ಯುವಕರ ಅವಶ್ಯಕತೆ, ಸಾಮಾಜಿಕ ನ್ಯಾಯ ಗುಣ ಉತ್ಸಾಹ ನೋಡಿದ್ರೆ ಮುಂದಿನ ದಿನಮಾನದಲ್ಲಿ ಪುರಸಭೆಯ ಸದಸ್ಯನಾಗುವ.